ನೋಡಿ, ಒಂದು ವಿಷಯ, ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವಯಂ ಘೋಷಿತರಾಗಿ ಅವರಿಗೆ ಅವರೇ ನಾನು ರಾಣಿ ಚೆನ್ನಮ್ಮ ಅಂತಲೂ ಹೇಳ್ಕೊತಾರೆ. ಮತ್ತು ಮಹಿಳಾ ಕಾರ್ಡು ಪ್ಲೇ ಮಾಡ್ತಾರೆ ಅಂತಂದರೆ ಅವರೊಂದು ನಿಸ್ಸಹಾಯಕತೆ ಅಷ್ಟೆ. ಒಬ್ಬ ಸಚಿವೆಯಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿನ ಕೊಡೋದಕ್ಕೆ ಅವ್ರ ಕೈಲಾಗ್ದೇನೆ ಇವತ್ತು ಮಹಿಳಾ ಕಾರ್ಡು ಪ್ಲೇ ಮಾಡೋದಕ್ಕೆ ಹೋಗ್ತಾರೆ ಅಂತಂದರೆ, ಕೆಲವೊಂದು ಸಲ ನಾನೇ ಕಿತ್ತೂರು ರಾಣಿ ಚೆನ್ನಮ್ಮನ ನಂತರ ಅವತಾರ ಅಂತೇಳಿ ಹೇಳ್ಕೊಳ್ಳೋಂಥ ದೊಡ್ಡ ಮಾತನ್ನು ಹೇಳ್ತಾರೆ. ಇನ್ನೊಂದು ಕಡೆ ಕೈಲಾಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಒಬ್ಬ ಮಹಿಳೆ ಅನ್ನುವಂಥ ಮಾತನ್ನು ಉಪಯೋಗಿಸ್ತಾರೆ ಅಂತಂದರೆ, ಒಬ್ಬ ಸಚಿವೆಯಾಗಿ ಇವತ್ತು ಮಹಿಳಾ ಕಾರ್ಡನ್ನು ಅವ್ರು ಪ್ಲೇ ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಕೈಲಾಗದೆ ಮೋಸ ಮಾಡ್ತಾ ಮಹಿಳಾ ಕಾರ್ಡು ಪ್ಲೇ ಮಾಡ್ತಾರೆ ಅಂತಂದರೆ ಮಹಿಳೆಯರೇ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅಷ್ಟೇ. ಮುಖ್ಯವಾಗಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ತಾವು ನೋಡಿದಂಗೆ ಇವತ್ತು ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಇವತ್ತು ಎಲ್ಲಿ ಕೂಡ ನಿಮಗೆ ಇವಾಗ ನಮಗೆಲ್ಲ ಕೊಡ್ತಾ ಇರೋ ಕೆಲವೊಂದು ಫಂಡ್ಸ್ ಎಲ್ಲ ಕೂಡ ಫಿಫ್ಟಿ ಫಿಫ್ಟಿ ಫೋರ್ ಅಂತೇಳಿ, ಅಂದರೆ ಕೆಲಸ ಮಾಡಿದ ಮೇಲೆ ಎರಡು ಮೂರು ವರ್ಷಕ್ಕೆ ಬಿಲ್ ಕೊಡುವಂಥ ಯೋಜನೆಯಲ್ಲಿ ಇವತ್ತು ಸ್ಕೀಮ್ಸ್ ಅನೌನ್ಸ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ತಗೊಂಡ್ರೂ ಕೂಡ ಸರ್ಕಾರ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳಿಂದ ಖಜಾನೆ ಖಾಲಿ ಮಾಡಿಕೊಂಡು ಜನಗಳಿಗೆ ಕೊಟ್ಟ ಮಾತ್ರ ಅಂತ ನಡ್ಕೊಳ್ಳೋದಕ್ಕೆ ಕೈಲಾಗದೇನೆ ಇವತ್ತು ಈ ರೀತಿ ಒಂದು ನಿಸ್ಸಹಾಯಕತೆಯಿಂದ ಒಂದು ಮಹಿಳಾ ಕಾರ್ಡನ್ನು ಪ್ಲೇ ಮಾಡುವಂಥದ್ದು ಆಗ್ತಾಯಿದೆ ಅಂತ ನನ್ನ ಭಾವನೆ. ನಾನು ಇವಾಗ ದಿವಾಳಿ ಅನ್ನುವಂಥ ಒಂದು ಪದ ಯೂಸ್ ಮಾಡೋದಕ್ಕಿಂತ ಕೂಡ ಅದನ್ನು ಸಾರ್ವಜನಿಕರಿಗೆ ಅರ್ಥ ಆಗ್ತಾ ಇದೆ ಎಲ್ಲ ಅಷ್ಟು. ನೋಡಿ, ಒಂದು ವಿಷಯ, ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವಯಂ ಘೋಷಿತರಾಗಿ ಅವರಿಗೆ ಅವರೇ ನಾನು ರಾಣಿ ಚೆನ್ನಮ್ಮ ಅಂತಲೂ ಹೇಳ್ಕೊತಾರೆ. ಮತ್ತು ಮಹಿಳಾ ಕಾರ್ಡು ಪ್ಲೇ ಮಾಡ್ತಾರೆ ಅಂತಂದರೆ ಅವರೊಂದು ನಿಸ್ಸಹಾಯಕತೆ ಅಷ್ಟೆ. ಒಬ್ಬ ಸಚಿವೆಯಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿನ ಕೊಡೋದಕ್ಕೆ ಅವ್ರ ಕೈಲಾಗ್ದೇನೆ ಇವತ್ತು ಮಹಿಳಾ ಕಾರ್ಡು ಪ್ಲೇ ಮಾಡೋದಕ್ಕೆ ಹೋಗ್ತಾರೆ ಅಂತಂದರೆ, ಕೆಲವೊಂದು ಸಲ ನಾನೇ ಕಿತ್ತೂರು ರಾಣಿ ಚೆನ್ನಮ್ಮನ ನಂತರ ಅವತಾರ ಅಂತೇಳಿ ಹೇಳ್ಕೊಳ್ಳೋಂಥ ದೊಡ್ಡ ಮಾತನ್ನು ಹೇಳ್ತಾರೆ. ಇನ್ನೊಂದು ಕಡೆ ಕೈಲಾಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಒಬ್ಬ ಮಹಿಳೆ ಅನ್ನುವಂಥ ಮಾತನ್ನು ಉಪಯೋಗಿಸ್ತಾರೆ ಅಂತಂದರೆ, ಒಬ್ಬ ಸಚಿವೆಯಾಗಿ ಇವತ್ತು ಮಹಿಳಾ ಕಾರ್ಡನ್ನು ಅವ್ರು ಪ್ಲೇ ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಕೈಲಾಗದೆ ಮೋಸ ಮಾಡ್ತಾ ಮಹಿಳಾ ಕಾರ್ಡು ಪ್ಲೇ ಮಾಡ್ತಾರೆ ಅಂತಂದರೆ ಮಹಿಳೆಯರೇ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅಷ್ಟೇ. ಮುಖ್ಯವಾಗಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ತಾವು ನೋಡಿದಂಗೆ ಇವತ್ತು ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಇವತ್ತು ಎಲ್ಲಿ ಕೂಡ ನಿಮಗೆ ಇವಾಗ ನಮಗೆಲ್ಲ ಕೊಡ್ತಾ ಇರೋ ಕೆಲವೊಂದು ಫಂಡ್ಸ್ ಎಲ್ಲ ಕೂಡ ಫಿಫ್ಟಿ ಫಿಫ್ಟಿ ಫೋರ್ ಅಂತೇಳಿ, ಅಂದರೆ ಕೆಲಸ ಮಾಡಿದ ಮೇಲೆ ಎರಡು ಮೂರು ವರ್ಷಕ್ಕೆ ಬಿಲ್ ಕೊಡುವಂಥ ಯೋಜನೆಯಲ್ಲಿ ಇವತ್ತು ಸ್ಕೀಮ್ಸ್ ಅನೌನ್ಸ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ತಗೊಂಡ್ರೂ ಕೂಡ ಸರ್ಕಾರ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳಿಂದ ಖಜಾನೆ ಖಾಲಿ ಮಾಡಿಕೊಂಡು ಜನಗಳಿಗೆ ಕೊಟ್ಟ ಮಾತ್ರ ಅಂತ ನಡ್ಕೊಳ್ಳೋದಕ್ಕೆ ಕೈಲಾಗದೇನೆ ಇವತ್ತು ಈ ರೀತಿ ಒಂದು ನಿಸ್ಸಹಾಯಕತೆಯಿಂದ ಒಂದು ಮಹಿಳಾ ಕಾರ್ಡನ್ನು ಪ್ಲೇ ಮಾಡುವಂಥದ್ದು ಆಗ್ತಾಯಿದೆ ಅಂತ ನನ್ನ ಭಾವನೆ.
ನಾನು ಇವಾಗ ದಿವಾಳಿ ಅನ್ನುವಂಥ ಒಂದು ಪದ ಯೂಸ್ ಮಾಡೋದಕ್ಕಿಂತ ಕೂಡ ಅದನ್ನು ಸಾರ್ವಜನಿಕರಿಗೆ ಅರ್ಥ ಆಗ್ತಾ ಇದೆಯಲ್ಲ ಫಸ್ಟ್.